Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಇದು ಬಂದುಬಿಟ್ಟು ಲಾಸ್ಟ್ ಫ್ರೈಡೇ vlog. ಲೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, ಯಾಕೆ ಅಂದರೆ ಹೆಲ್ತ್ ಇಶ್ಯೂ ಆಗಿತ್ತು. ನನ್ನ ವಾಯ್ಸಲ್ಲೇ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು ಅಂತ ಅಂದ್ಕೊಳ್ತೀನಿ. ಸೊ ಹೈ ಫೀವರ್, ಕೋಲ್ಡ್, ಮೈಕೈ ನೋವು, ಜ್ವರ ಈ ಥರ ಎಲ್ಲ ಇತ್ತು ಅಂದ್ಬಿಟ್ಟು ನಾನು vlogನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಇನ್ನೂ ವಾಯ್ಸ್ ಕೂಡ ನಂದು ಸರಿ ಹೋಗಿಲ್ಲ, ಗೊತ್ತಾಗ್ತಾ ಇದೆ ಅಂತ ಅಂದ್ಕೊಳ್ತೀನಿ ವಿಡಿಯೋದಲ್ಲಿ. ಸೊ ಅದಕ್ಕೆ ಸಾರಿ. ಲಾಸ್ಟ್ ಫ್ರೈಡೇ ಬಂದುಬಿಟ್ಟು ನನ್ನ friends ಮನೆಯಲ್ಲಿ varamahalakshmi ಹಬ್ಬನ ಇಟ್ಕೊಂಡಿದ್ರು. ಅಂದರೆ ಹಬ್ಬದ ದಿನ ಒಂದಷ್ಟು ಜನ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಅದ್ರ ನೆಕ್ಸ್ಟ್ ವೀಕು ಹಬ್ಬನ ಮಾಡ್ತಾಯಿದ್ದಾರೆ. ಅದಕ್ಕೆ ಅಂತೇಳಿ ಅರ್ಶಿನ ಕುಂಕುಮಕ್ಕೆ ನನ್ನನ್ನು ಕರೆದಿದ್ರು. ಹೋಗಬೇಕಲ್ವ, ಹೋಗೋಣ ಅಂತೇಳ್ಬಿಟ್ಟು ನಾನು ಸ್ಯಾರಿ ಎಲ್ಲ ವೇರ್ ಮಾಡಿ ರೆಡಿಯಾಗಿದ್ದೆ, ರೆಡಿ ಆಗ್ತಾಯಿದ್ದೆ. ಅದನ್ನು ಹಾಗೆ ಜಸ್ಟ್ ಒಂದು ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮೊದಲೆಲ್ಲ ಎಲ್ಲರೂ ಹೋಗಬೇಕಾದ್ರೆ ನೀಟಾಗಿ ರೆಡಿ ಆಗಿಬಿಟ್ಟೆಲ್ಲ ಹೋಗ್ತಾಯಿದ್ದೆ. ಬಟ್ ಈ ನಡುವೆ ಅಂತೂ ಈ ಹಬ್ಬದ ಪ್ರಿಪ್ರೇಷನು ಮತ್ತು ಹಬ್ಬದ ಕೆಲಸಗಳು ಅದರಲ್ಲೆಲ್ಲ ಸ್ವಲ್ಪ ಟಯರ್ಡ್ ಆದಂಗೆ ಆಗಿಬಿಟ್ಟಿದೆ. ಹಾಗಾಗಿ ಆದಷ್ಟು ಬೇಗ ಮಾಡ್ಕೊಳ್ಳೋ ಅಂಥದ್ದನ್ನು ನಾನು ಮೇಕಪ್ ಮಾಡ್ಕೊಂಡು ಹೋಗ್ತಾ ಇರೋದು. ವಾಯ್ಸ್ ಓವರ್ ಮಾಡುವಾಗ ಬ್ಯಾಕ್ಗ್ರೌಂಡ್ ವಾಯ್ಸ್ ಬರ್ತಾಯಿದೆ, ಸಾರಿ. ಅದಕ್ಕೆ ಮೇಕಪ್ ಮಾಡ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದೆ. ಸೊ ಅದಕ್ಕೋಸ್ಕರ ಜಾಸ್ತಿ ಮೈಗ್ಲಾಮ್ದು ಬೇಬಿ ಕ್ರೀಮ್ನ ಯೂಸ್ ಮಾಡಿಬಿಡ್ತೀನಿ. ಸೊ ಬೇಗನೆ ರೆಡಿ ಆಗ್ಬೋದು. ಅದು ಜಸ್ಟ್ ಕ್ರೀಮ್ ಥರ ಅಪ್ಲೈ ಮಾಡ್ಕೊಳ್ಳೋದಷ್ಟೇ ಅಲ್ವ. ಅದಕ್ಕೆ
ನನ್ನ ಲಿಪ್ಸ್ಟಿಕ್ ಇದು, ನಮ್ಮ ಮನೆಯವ್ರ ಲಿಪ್ಸ್ಟಿಕ್ ಇದು, ವ್ಯಾಸ್ಲಿನ್ ಲಿಪ್ಸ್ಟಿಕ್ ಹಚ್ಕೋತಾ ಇದ್ದಾರೆ. ಮಗ ಪೂಜೆ ಮಾಡ್ತಾವನು, ಎಲ್ಲ ರೆಡಿ ಮಾಡಿ ಬಂದಿದೆ ಪೂಜೆಗೆ. ನನ್ನ friends ಎಲ್ಲ ಲಾಸ್ಟ್ ವೀಕ್ ಎಲ್ಲ ಯಾರು ಮಾಡಿರ್ಲಿಲ್ಲ ಅಂದರೆ ಒಬ್ಬಳೇ ನಾನು ಮತ್ತೆ ನನ್ನ ಫ್ರೆಂಡ್ ಪಂಕಜ ಇಬ್ಬರೇ ಮಾಡಿದ್ದು. ಸೊ ಲಾಸ್ಟ್ ವೀಕ್ ಎಲ್ಲ ಯಾರು ಮಾಡಂಗಿಲ್ಲ ಅಂತ ಮಾಡಿರ್ಲಿಲ್ಲ, ಅದಕ್ಕೆ ಈ ವಾರ ಮಾಡ್ತಾ ಇದ್ದಾರೆ. ಕುಂಕುಮ ಕರೆದಿದ್ರು, ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ಸೊ ಆ ಕುಂಕುಮಕ್ಕೆ ಅದನ್ನೆಲ್ಲ ಸ್ಯಾರಿ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಈ ಒಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ತೋರಿಸ್ತೀನಿ ಅದಾದ್ಮೇಲೆ ಫುಲ್ ಲುಕ್ಕನ್ನ. ರೆಡಿ ಆಗ್ಬಿಟ್ಟು ಬೇಗ ಹೊರಡಬೇಕು, ಟೈಮ್ ಆಗೋಯ್ತು. Already seven o'clock fan ಹಾಕಿದ್ದೀನಿ, ಜೋರಾಗಿ ವಾಯ್ಸ್ ಬರ್ತಾ ಇರುತ್ತೆ, ಸಾರಿ ಅದಕ್ಕೆ. ಹಾಕ್ರಿ, ಸೆಕೆ ಆಗುತ್ತೆ ಇಲ್ಲಾಂದ್ರೆ. ಸೊ ಆಯ್ತು, ರೆಡಿ ಆಯ್ತು. ಇನ್ನೊಂದು ಬಟ್ಟೆ ಇಟ್ಕೊಂಡು ಒಡವೆ ಇಟ್ಕೊಂಡು ಒಡವೆ ಹಾಕೊಂಡು ಹೊರಡೋದು ಅಷ್ಟೆ. ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದೀರಾ.
ರೆಡಿ ಅದೇ. ಸೊ ಸ್ಯಾರಿ ಹಾಕೊಂಡಿದ್ದೀನಿ. ಈ ಕಲರ್ ಒಂಥರ ಸ್ಕೈ ಆನಂದ ಬ್ಲೂಗೆ ನೇವಿ ಬ್ಲೂ ಕಾಂಬಿನೇಷನ್ ಇರುವಂಥ ಸ್ಯಾರಿ ಹಾಕೊಂಡಿದ್ದೀನಿ. ಆಮೇಲೆ ಇದು ಬಂದ್ಬಿಟ್ಟು ಕುಶಾಲ್ಸಲ್ಲಿ ತೊಗೊಂಡಿರೋದು. ಕುಶಾಲ್ಸಲ್ಲಿ ಆಫರ್ ಇರುವಾಗ ತೊಗೊಂಡ್ರೆ ತುಂಬಾ ಕಮ್ಮಿ ಬೆಲೆಯಲ್ಲಿ ಸಿಗುತ್ತೆ ನಿಮಗೆ. ಸೊ ಆಫರು ಇಯರಲ್ಲಿ ಟೂ ಟೈಮ್ಸ್ ಕೊಡ್ತಾರೆ. ಗೊತ್ತಿಲ್ಲ, ಸೆಪ್ಟೆಂಬರ್ ಮಾರ್ಚ್ ಅನ್ಕೊಳ್ತೀನಿ ಮೇ ಬಿ. ನೆಕ್ಸ್ಟ್ ಆಫರ್ ಬಂದಾಗ ನಾನು ಹೇಳ್ತೀನಿ. ಇದು ಕೂಡ ಅದೇ ಥರ ಆಫರಲ್ಲಿ ತೊಗೊಂಡಿದ್ದಂಥದ್ದು, ತೌಸಂಡ್ ಟೂ ಹಂಡ್ರೆಡ್ ಏನೋ ಫುಲ್ ಸೆಟ್ಟಿಗೆ ತೊಗೊಂಡಿದ್ದು. ಮತ್ತು ಮೀಶೋಯಿಂದ ತರಿಸಿದಂಥ ಬ್ಯಾಂಗಲ್ನ ಹಾಕ್ಕೊಂಡಿದ್ದೀನಿ ಬಳೆ ಮಧ್ಯದಲ್ಲಿ ಸೇರಿಸ್ಕೊಂಡು. ಈಗ ಹೋಗಿ ಕುಂಕುಮ ಎಲ್ಲ ತೊಗೊಂಡು ಬರಬೇಕು. ಜೊತೆಗೆ ಜೊತೆಗೆ ನಾನು ಸ್ಯಾರಿ ಕೂಡ ತೊಗೊಂಡಿದ್ದೀನಿ. ಹಾಗೆ ಜಿಗ್ಜಾಗ್ ಫಾಲ್ ಕೊಟ್ಬಿಡೋಣ ಅಂತ ಸುಮ್ಮನೆ ಮೈ ಮೇಲೆ ಹಾಕೊಂಡು ನೋಡಿದೆ, ಚೆನ್ನಾಗಿತ್ತು. ಅವತ್ತು ಹಾಕೊಂಡಿರ್ಲಿಲ್ಲ, ಹಂಗೆ ತೆಗ್ದಿಟ್ಬಿಟ್ಟಿದೆ. ನಾನು ಏನು ಗೊತ್ತಾ, ನಾನು ತುಂಬ ಸಲ ನೋಡಿದ್ದೀನಿ varamahalakshmi ಹಬ್ಬ ಆಗಿ ನೆಕ್ಸ್ಟ್ ಡೇ ನಾನು ಯಾವ ಸ್ಯಾರಿ ಹಾಕೊಳ್ತೀನೋ ಅದು ಹಾಕೋಬೇಕು ಅಂತ ಅಂದಾಗೆಲ್ಲ ಯಾವುದೇ ಫಂಕ್ಷನ್ಗೆ ಹೋದ್ರೂ ಮಳೆ ಬರುತ್ತೆ, ನೆನೆಯುತ್ತೆ, ಆ ಥರ ಆಗ್ಬಿಡುತ್ತೆ. ಸೊ ಇದು ಮೈಸೂರು ಸಿಲ್ಕ್ ಆಗಿರೋದ್ರಿಂದ ಸುಮ್ಮನೆ ಅವತ್ತು ಜಸ್ಟ್ ಹಿಂಗೆ ಮೈ ಮೇಲೆ ಹಿಂಗೆ ಹಾಕ್ಬಿಟ್ಟು ಎತ್ತಿಟ್ಬಿಟ್ಟೆ, ಉಟ್ಕೊಳ್ಳಿಲ್ಲ. ಇವತ್ತು ನಿನ್ನೆ ಅನ್ಕೋತೀನಿ, ನಿನ್ನೆ ಸ್ವಲ್ಪ ಹಾಕೊಂಡು ನೋಡಿದೆ, ಚೆನ್ನಾಗಿ ನೆರಿಗೆ ಎಲ್ಲ ಕೊಡುತ್ತೆ. ಮತ್ತೆ ಚೆನ್ನಾಗಿ ನೆರಿಗೆನೂ ಕೂಡ ಬರುತ್ತೆ, ಐದು ಆರು ನೆರಿಗೆ ಬರುತ್ತೆ ಸೆರಗು ಉದ್ದ ಬಿಟ್ರು. ಸೊ ಹಂಗಾಗಿ ಚೆನ್ನಾಗಿದೆ ಸೀರೆ, ನನಗೆ ಇಷ್ಟ ಆಯಿತು, ಕಂಫರ್ಟೇಬಲ್ ಆಗಿದೆ. ಅದಕ್ಕೋಸ್ಕರ ನಿನ್ನೆ ಮೈಸೂರು ಕ್ರೇಪ್ ಇದು ಮಾಡ್ಕೊಂಡು ಅದಕ್ಕೆ ಇದು ಇಮಿಟೇಷನ್ ಅನ್ನು ಹಾಕೊಂಡಿರುವಂಥದ್ದು ಸ್ಯಾರಿ. ಇದಕ್ಕೆ ನಾನು ಕೊಟ್ಟಿರೋದು ಮೇ ಬಿ ಸಿಕ್ಸ್ ಹಂಡ್ರೆಡ್ ಅನ್ಕೋತೀನಿ, ಫೈವ್ ಫಿಫ್ಟಿ ಸಿಕ್ಸ್ ಹಂಡ್ರೆಡ್ ಆ ರೇಂಜಲ್ಲಿ ಇರುತ್ತೆ. ಸೊ ಇದು ಬಂದ್ಬಿಟ್ಟು ನಾನು ಕುರುಬ್ರಳ್ಳಿನಲ್ಲಿ ತಗೊಳ್ಳೋದು. ಕುರುಬ್ರಳ್ಳಿನಲ್ಲಿ ರಿದ್ದಿ ಸಿದ್ದಿ ಸಿಲ್ಕ್ಸ್ ಅಂತ ಬರುತ್ತೆ, ನಳಂದ ಸ್ಕೂಲ್ ಹತ್ರ. ಯಾರು ಆ ಕಡೆ ನಿಯರೆಸ್ಟ್ ಇದ್ರೆ ಗೊತ್ತಿರುತ್ತೆ ನಿಮಗೆ. ಅಲ್ಲಿ ತಗೊಂಡಿದ್ದಂಥ ಸ್ಯಾರಿ. ಬ್ಲೌಸ್ ನಾನೇ ಹೊಲ್ಕೊಂಡೆ, ಬಫ್ ಸ್ಲೀವ್ಸ್ ಎಲ್ಲ ಇಟ್ಬಿಟ್ಟು. ಹಿಂಗಿದೆ ಅಂತ ಕಮೆಂಟ್ ಮಾಡಿ. ಈಗ ಬನ್ನಿ ಹೋಗೋಣ, ಟೈಮ್ ಆಯಿತು ಆಲ್ರೆಡಿ ಸೆವೆನ್ ಓ ಕ್ಲಾಕ್ ಇಲ್ಲೇ ಆಗ್ಬಿಟ್ಟಿದೆ. ನಾನು ಮೂರು ಜನದ ಮನೆಗೆ ಹೋಗಬೇಕು. ಮೂರು ಜನದ ಮನೆಗೆ ಹೋಗಿ ಕುಂಕುಮ ಎಲ್ಲ ತೊಗೊಂಡು ಬರ್ತೀನಿ. ಅವರು ಯಾವ್ಯಾವ ರೀತಿ ಅಲಂಕಾರ ಮಾಡಿದ್ದಾರೆ ಅಂತ ಸಾಧ್ಯವಾದಷ್ಟು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಆಯಿತಾ. ಜೊತೆಗೆ ನನ್ನ ಫ್ರೆಂಡಿಗೆ ಅದು ಉರ್ಲಿ ಎಲ್ಲ ತೊಗೊಂಡಿದ್ನಲ್ಲ ತೋರಣ, ಅದೆಲ್ಲ ತೊಗೊಂಡು ಹೋಗ್ತೀನಿ. ಈಗ ಅವ್ರ ಮನೆಗೆ ಹೋಗ್ತಾ ಇರೋದ್ರು ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ ಬನ್ನಿ ಹೊರಡೋಣ. ಈಗ vlog ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಕಮೆಂಟ್ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ ಆಯಿತಾ.
ಮನೆಯಿಂದ ಹೊರಟವಳೆ ನಾನು ನನ್ನ ಫ್ರೆಂಡ್ ಮಂಜುಳಾ ಮನೆಗೆ ಹೋದೆ. ಅಂದರೆ ಫಸ್ಟು ಅವ್ರ ಮನೆಗೆ ಹೋಗಿದ್ದಂಥದ್ದು. ಸೊ ಅಲ್ಲಿ ಹೋದಾಗ ಲಕ್ಷ್ಮಿನ ತುಂಬ ಚೆನ್ನಾಗಿ ಕೂರಿಸಿದ್ಲು. ಅದನ್ನೇ ನೋಡ್ಬಿಟ್ಟು ಹೇಳ್ತಾ ಇದ್ದೆ, ಲಕ್ಷ್ಮಿನ ಒಬ್ಬೊಬ್ಬರು ಒಂದೊಂದು ರೀತಿ ಅಲಂಕಾರ ಮಾಡಿ ಕೂರಿಸ್ತಾರೆ, ಬಟ್ ಎಲ್ಲ ಅಲಂಕಾರದಲ್ಲೂ ಲಕ್ಷ್ಮಿ ತುಂಬ ಚೆನ್ನಾಗಿ ಕಾಣ್ತಾ ಇರ್ತಾರಲ್ವ ಅಂತೇಳಿ ಅದನ್ನೇ ಮಾತಾಡ್ತಾ ಇದ್ದೆ. ಜೊತೆಗೆ ನಾನು ಹೋಗಿದ್ದು ಕೂಡ ಫಸ್ಟ್ ಟೈಮ್ ಅವ್ರ ಮನೆಗೆ. ಅಂದರೆ ಹಾಲು ಉಕ್ಕಿಸಿದಾಗ ಕರೆದಿದ್ಲು ನನ್ನನ್ನು ಬಾರೆ ಅಂತ. ಬಟ್ ಆ ಟೈಮಲ್ಲಿ ನಾನು ವೈಭವಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದಿದ್ದರಿಂದ ಹೋಗೋಕ್ಕಾಗಿರಲಿಲ್ಲ ಅವ್ರ ಮನೆಗೆ. ಸೊ ಅದೊಂದು ಬೇಜಾರಿತ್ತು ಅವಳಿಗೆ. ಅದಕ್ಕೋಸ್ಕರ ಅಂತಲೇ ಫಸ್ಟು ಅವ್ರ ಮನೆಗೆ ಹೋಗಬೇಕು ಅಂತೇಳಿ ನಾನು ಅವ್ರ ಮನೆಗೆ ಹೋಗಿದ್ದಂಥದ್ದು. ಹೋದಾಗ ಮನೆಯೆಲ್ಲ ತೋರಿಸ್ತಾ ಇದ್ಲು, ಈ ರೀತಿ ಇದೆ ಈ ರೀತಿ ಇದೆ ಅಂತ. ನನಗಂತೂ ಪರ್ಸ್ನಲ್ಲಾಗಿ ತುಂಬಾ ಇಷ್ಟ ಆಯಿತು ಅವ್ರ ಮನೆ. ಕಟ್ಟಿರೋದು ಕೂಡ ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿದೆ ಮತ್ತು ಸ್ಪೇಷಿಯಸ್ ಆಗಿದೆ. ಒಂದೊಂದು ಬೆಡ್ರೂಮ್ ಕೂಡ ಮಾಸ್ಟರ್ ಬೆಡ್ರೂಮ್ ಆ ಥರನೇ ಕಟ್ಟಿದಂಥದ್ದು. ವಾಶ್ರೂಮ್ ಸ್ಪೇಸ್ ಇರ್ಬೋದು, ಹಾಲ್ ಇರ್ಬೋದು, ಕಿಚನ್ ಇರ್ಬೋದು, ಮತ್ತು ದೇವ್ರ ಮನೆಯೂ ಕೂಡ ತುಂಬಾ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಪೂರ್ತಿ ಡೀಟೇಲಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಯಾವತ್ತಾದರೂ ಹೋದರೆ ಖಂಡಿತ ಡೀಟೇಲಾಗಿ ನಾನು ವೀಡಿಯೋ ಮಾಡ್ಕೊಂಡು ಬರ್ತೀನಿ. ಸೊ ಇದು ಬಂದುಬಿಟ್ಟು ಮೇ ಬಿ ಲೀಸ್ ಹೌಸ್ ಅಂತ ಅಂದ್ಕೊಳ್ತೀನಿ. ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ಈ ಥರ ಏನಾದರೂ ರೆಂಟಲ್ಗೆ ಲೀಸ್ಗೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ ಅಂತ ನನ್ನ ನನಗೆ ಪರ್ಸ್ನಲಾಗಿ ಫೀಲ್ ಆಯಿತು. ಅದಾದಮೇಲೆ ಹೋಗಿ ಅರ್ಶಿನ ಕುಂಕುಮ ಕೊಡು, ಇನ್ನೂ ಎರಡು ಮನೆಗೆ ಹೋಗಬೇಕಿತ್ತಲ್ವ, ಸೊ ಕುಂಕುಮ ಕೊಡು ಅಂತೇಳಿ ಇದು ಮಾಡ್ತಾಯಿದ್ದೆ. ಆಮೇಲೆ ಅವಳು ಇಲ್ಲ ಫಸ್ಟ್ ಟೈಮ್ ನೀವು ಬಂದಿರೋದು ಮನೆಗೆ, ಏನು ತಿಂದೇ ಹೋಗಲೇಬಾರ್ದು ಅಂತೇಳ್ಬಿಟ್ಟು ಸೊ ಒಂದೊಂದು ಕಾಯಿ ಒಬ್ಬಟ್ಟು ತರಿಸಿ ಕೊಟ್ಟಳು. ಅದನ್ನು ತಿಂದುಬಿಟ್ಟು ಆಮೇಲೆ ಅಲ್ಲಿಂದ ನಾನು ನೆಕ್ಸ್ಟ್ ಪ್ಲ್ಯಾನ್ ಇದ್ದಿದ್ದು ಬಂದು ಪ್ರತಿಭಾ ಮನೆಗೆ ಹೋಗುವಂಥದ್ದು. ಸಾರಿ, ಪ್ರತಿಭಾ ಮನೆಗೆ ಹೋಗ್ಬೇಕು ಅಂತೇಳಿ ಪ್ಲ್ಯಾನ್ ಇತ್ತು. ಅಷ್ಟರಲ್ಲಿ ನಾವು ಎಲ್ಲ ಒಟ್ಟಿಗೆ ಸೇರಿದ್ವಲ್ವ, ಸೊ ತುಂಬ ರೇರು ಈ ಥರ ಒಟ್ಟಿಗೆ ಅಂದರೆ ಇನ್ನೂ friends ಇದ್ದಾರೆ ಪಾಪ, ಎಲ್ಲರೂ ಅವ್ರವ್ರ ಮನೆಯಲ್ಲಿ ಮಾಡ್ತಾಯಿದ್ದಿದ್ದರಿಂದ ನಾವು ಇದೆಲ್ಲ ಮಾಡ್ಕೊಂಡು ಫೋಟೋ ಎಲ್ಲ ತೆಕ್ಕೊಳ್ಳೋಕ್ಕಾಗಲಿಲ್ಲ. ಅಲ್ಲೆಷ್ಟು ಜನ ಇದ್ವಿ, ಅವರು ಕೂಡ ನಮ್ಮ ಫ್ರೆಂಡ್ಸ್ಗಳೆಲ್ಲರೂ. ಸೊ ಹಾಗಾಗಿ ಎಲ್ಲರೂ ಸೇರಿ ಒಂದು ಫೋಟೋ ತೆಕ್ಕೊಂಡ್ವಿ, ಒಂದು ವೀಡಿಯೋ ಮಾಡ್ಕೊಂಡ್ವಿ. ಒಂದಿಷ್ಟು ಮೆಮೊರಿ ಆಗಿರುತ್ತೆ. ನೆಕ್ಸ್ಟ್ ಟೈಮ್ ನಾವು ನೋಡಿದಾಗ ಈ ರೀತಿ ನಾವು ಕೂರಿಸಿದ್ವಿ ಅಂಥೇಳಿ ಅಂದ್ಕೊಳ್ಬೋದಲ್ವ. ಸೊ ಹಾಗಾಗಿ ಅದಾದಮೇಲೆ ಕಾಯಿ ಒಬ್ಬಟ್ಟೆಲ್ಲ ಕೊಟ್ಟಳು, ತಿಂದ್ಬಿಟ್ಟು ಅಲ್ಲಿಂದ ಅದೇ ಹೇಳ್ದಾಗೆ ಪ್ರತಿಭಾ ಮನೆ ಇತ್ತು. ಸೊ ಇಲ್ಲ ನನ್ನ ಫ್ರೆಂಡು ಇನ್ನೊಬ್ಳು ಲೇಖಾ ಅನ್ನೋಳು, ಅವಳು ನಾನು ಬರ್ತೀನಕ್ಕ ಇಲ್ಲಿಗೆ ಬಂದ್ಬಿಡು ಅಂಥೇಳಿ ಫೋನ್ ಮಾಡಿದ್ಲು. ನನ್ನ ಫ್ರೆಂಡ್ ಪಂಕಜ ಬರೋ ಹಾಗಿರಲಿಲ್ಲ, ಹಾಗಾಗಿ ನಾನು ಲೇಖಾ ಇಬ್ಬರು ಕೂಡ ಒಟ್ಟಿಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡಿಬಿಟ್ಟು ಅಲ್ಲಿಂದ ಆಂಟಿ ಮನೆಗೆ ಹೋದ್ವಿ. ಸೊ ಆಂಟಿ ಮನೇಲೂ ಕೂಡ ದೇವರನ್ನು ಕೂರಿಸಿದ್ರು. ಅದು ಕೂಡ ತುಂಬ ಚೆನ್ನಾಗಿ ಅಲಂಕಾರ. ನಾನು ಮೊದಲೇ ಹೇಳ್ದಾಗೆ ಲಕ್ಷ್ಮಿ ಎಲ್ಲ ಅಲಂಕಾರದಲ್ಲೂ ತುಂಬ ಚೆನ್ನಾಗಿ ಕಾಣಿಸ್ತಾರೆ. ಸೊ ಅದೇ ಥರ ದೇವರು ಲಕ್ಷ್ಮಿ ಅಲಂಕಾರವಾಗಿ ಕೂತ್ಕೊಂಡಿದ್ರು. ಹೋಗಿ ದೇವರಿಗೆಲ್ಲ ಕೈ ಮುಗಿದ್ಬಿಟ್ಟು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಅಲ್ಲಿಂದ ನಾನು ಲೇಖ ಕೂಡ ಇಬ್ಬರು ಪ್ರತಿಭಾ ಮನೆಗೆ ಹೋದ್ವಿ. ಸೊ ಪ್ರತಿಭಾ ಏನು ಅವಳು ಲಕ್ಷ್ಮಿನ ಕೂರಿಸಿರ್ಲಿಲ್ಲ, ಜಸ್ಟ್ ದೇವ್ರ ಮುಂದೆ ಬ ಸೀರೆ ಬಳೆ ಅದೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ಲು ಅಷ್ಟೇ. ಏಕೆಂದರೆ ಚಿಕ್ಕ ಪಾಪು ಇದೆ, ಅವಳಿಗೆ ಅದೆಲ್ಲ ಮಾಡೋದು ಕಷ್ಟ ಆಗುತ್ತೆ ಪಾಪುನೆಲ್ಲ ಇಟ್ಕೊಂಡು ಅಂತ. ಅಲ್ಲಿ ಹೋದಾಗ ಪಾಪು ತುಂಬಾ ಕ್ಯೂಟ್ ಕ್ಯೂಟಾಗಿ ಮುದ್ದಾಗಿ ಆಟ ಆಡ್ತಾಯಿದ್ದ. ಇದೆಲ್ಲ ಅವ್ನು ಮುಂದೆ ದೊಡ್ಡವನಾದಾಗ ನಾನು ವೀಡಿಯೋ ನೋಡಿಬಿಟ್ಟು ಓ ನಾನು ಈ ಥರ ಇದ್ದೆ ಅನ್ನೋದೊಂದು ಇದಿರುತ್ತೆ. ಸೊ ಅದನ್ನು ಒಂದೊಂದೇ ಹೇಳ್ತಾ ಇದ್ಲು ಅವಳು, ಅವನೇನೇನೆಲ್ಲ ಸ್ಪೆಷಲಾಗಿ ಮಾಡ್ತಾನೆ ಅಂತ. ಅದನ್ನು ಆ ಮಗು ಪಾಪು ಆ್ಯಕ್ಷನ್ ಮಾಡಿ ತೋರಿಸ್ತಾ ಇತ್ತು. ಸೊ ಆ ಒಂದು ಕ್ಯೂಟ್ ಮೂಮೆಂಟ್ನ ನಾನು ವೀಡಿಯೋದಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ವೀಡಿಯೋದಲ್ಲಿ ಹಾಕ್ತೀನಿ ನೋಡಿ ಯಾವ ರೀತಿ ಅವನು ಏನೇನಕ್ಕೆ ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು.
ಹೈಫೈ ನನ್ನ ಹೈಫೈ ಹೈಫೈ
ಏಫಿ ಮಾಡಿ.
ಕುಕ್ಕಿ చెయ్యి, కుಕ್ಕಿ అంటే చెయ్యి, కుక్కీ.
ಕುಕ್ಕಿ ಮಾಡು, ಬರ ಕುಕ್ಕಿ ಮಾಡು. ಅಪ್ಪು ಅಪ್ಪು ಬಿಟ್ಟು ನಗೋದು ಹೆಂಗೆ ತೋರ್ಸು ಮನೆ, ಬಿಟ್ಟು ನಗೋದು ಹೆಂಗೆ ತೋರ್ಸು, ಬಿಟ್ಟು ನಗೋದು ಹೆಂಗೆ ತೋರ್ಸು, ತೋರ್ಸು
బిడ్డ ఎట్లా నగేది?
ಹಂಗ್ ನಗ್ತಾರಾ?
Thank you ಸಂತ.
Plain kiss.
Plain కాదు, ప్లేన్ కిస్.
ಎಷ್ಟು ಕ್ಯೂಟಾಗಿ ಮಾಡ್ತಾ ಇದ್ದಾನಲ್ಲ. ಇನ್ನೂ ಕೂಡ ಅವನು ರಾಮ ರಾಮ ಸೀತಾರಾಮ ಅದೆಲ್ಲ ಮಾಡ್ತಾನೆ. ಅದೆಲ್ಲ ನೋಡೋಕ್ಕೆ ಒಂಥರ ಚೆಂದ. ಸೊ ಜಸ್ಟ್ ಅವಳೇನು ಲಕ್ಷ್ಮಿ ಕೂರಿಸಿರ್ಲಿಲ್ವಲ್ಲ, ಏನು ದೇವ್ರ ಮನೆಯಲ್ಲಿ ಪೂಜೆ ಮಾಡಿಲ್ಲ, ಅದನ್ನೇ ಒಂದು ಜಸ್ಟ್ ಕ್ಲಿಪ್ಪಿಂಗ್ನ ತೊಗೊಂಡು ಬಂದೆ. ಎಲ್ಲ ಹಾಕಿ ಅರಿಶಿನ ಕುಂಕುಮ ತೊಗೊಂಡು friends ಎಲ್ಲೆಲ್ಲಿ ಹೋಗ್ತೀವಿ ಆ ಥರ ಫ್ರೆಂಡ್ಸ್ಗಳು ಫೋಟೋಸು ವೀಡಿಯೋಸು ತೊಗೊಳ್ಳೋದು, ಅದೊಂದು ನೆನಪಿಗಿರುತ್ತಲ್ವ. ಹಂಗಾಗಿ ಅವಳು ಕೂಡ ಅರಿಶಿನ ಕುಂಕುಮ ಎಲ್ಲ ಕೊಟ್ಟಳು. ನನ್ನ ಫ್ರೆಂಡ್ ಇನ್ನೂ ಸುಜಾತ ಕೂಡ ಬಂದಿದ್ಲಂತೆ. ಅಂಬುಜ ಇನ್ನೊಬ್ಳು ಫ್ರೆಂಡ್ ಇದ್ದಾಳೆ ಅಂಬುಜ, ಅವಳು ಏನೋ ಒಂದು ಅವಳ ಪರ್ಸ್ನಲ್ ರೀಸನ್ನಿಂದ ಬರೋಕ್ಕಾಗಿರಲಿಲ್ಲ, ಬೇರೆ ಎಲ್ಲೋ ಹೋಗಿದ್ಲಂತೆ. ಹಂಗಾಗಿ ಸೊ ಒಂದು ಮೂರ್ನಾಲ್ಕು ಜನ friends ಮಿಸ್ ಆದರು. ಸುಜಾತ ಬಂದು ಹೋಗ್ಬಿಟ್ಟಿದ್ಲು ಆಲ್ರೆಡಿ ನಾನು ಹೋಗೋ ಅಷ್ಟರಲ್ಲಿ, ಇಲ್ಲಾಂದರೆ ಅವರು ಇನ್ನೂ ಸಿಗ್ತಾಯಿದ್ರು ನಮಗೆ. ಪ ಪಂಕಜ ಬರೋ ಹಾಗಿರಲಿಲ್ಲ, ಮಂಜುಳ ಅವ್ರ ಮನೆಯಲ್ಲಿ ಕೂರಿಸಿದ್ಲು. ಹಾಗೆ ಒಬ್ಬರಿಂದ ಒಬ್ಬರು ಮಿಸ್ ಆಯಿತು. ಈ ಲಾಸ್ಟ್ ವೀಕ್ ನಾನು ಮಾಡಿದ್ರಿಂದ ಈ ವೀಕ್ ಅವ್ರ ಮನೆಗೆಲ್ಲ ಹೋಗೋದಾಯಿತು ನಾವು. ಇಲ್ಲ ಅಂದಿದ್ರೆ ಇದು ಕೂಡ ಮಿಸ್ ಆಗ್ತಾಯಿತ್ತು ಎಲ್ಲರೂ ಒಟ್ಟಿಗೆ ಮಾಡಿದರೆ. ಸೊ ನಾನು, ನನ್ನ ಫ್ರೆಂಡ್ ಪ್ರತಿಭಾ ಮತ್ತು ಲೇಖಾ ಮೂರು ಜನ ಮತ್ತು ಪಾಪು ಎಲ್ಲ ಸೇರಿ ನಿಂತ್ಕೊಂಡು ಒಂದು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡು ಅಲ್ಲಿಂದ ಆಂಟಿ ಮನೆಗೆ ಹೋದ್ವಿ ನಾವು. ಅಲ್ಲೇನೋ ಮಾತಾಡಿದ್ವಿ ಎಲ್ಲ ಸೇರಿಕೊಂಡು, ಬಟ್ ಏನಂದರೆ ಬ್ಯಾಕ್ ಇದರಲ್ಲಿ ಟಿ ವಿನಲ್ಲಿ ಅವಳು ಹಾಡು ಹಾಕ್ಬಿಟ್ಟಿದ್ಲು. ಸೊ ಹಾಗಾಗಿ ಅದನ್ನೆಲ್ಲ ನಾನು ಹಾಗೆ ಹಾಕಿದ್ರೆ ಇದಾಗ್ಬಿಡುತ್ತೆ, ಕಾಪಿರೈಟ್ ಬಂದ್ಬಿಡುತ್ತೆ ಅಂಥೇಳಿ ವಾಯ್ಸ್ನ ಮ್ಯೂಟ್ ಮಾಡಿದ್ದೀನಿ. ಅಲ್ಲಿಂದ ಆಂಟಿ ಮನೆಗೆ ಹೋದ್ವಿ ನಾನು ಲೇಖಾ ಇಬ್ಬರು. ಆಂಟಿ ಮನೆಗೆ ಹೋದ್ವಿ ಅಂದಮೇಲೆ ಅವರು ಎಷ್ಟೇ ಟೈಮ್ ಆಗಿದ್ರು ಕೂಡ ಊಟ ಮಾಡಿದೆ ಅಂತೂ ನಮ್ಮನ್ನ ಹೋಗೋಕ್ಕೆ ಬಿಡೋದಿಲ್ಲ. ಸೊ ಅಲ್ಲಿ ಹೋಗಿ ಊಟ ಎಲ್ಲ ಮಾಡಿಬಿಟ್ಟು ಅಲ್ಲಿಂದ ಅರ್ಶಿನ ಕುಂಕುಮ ತೊಗೊಂಡು ಮತ್ತು ಅಲ್ಲೂ ಕೂಡ ಎಲ್ಲ ಸೇರಿ friends ಎಲ್ಲ ಒಂದಷ್ಟು ಕ್ಲಿಪ್ಪಿಂಗ್ನ ತೊಗೊಂಡ್ವಿ, ಫೋಟೋಸ್ನ ಕೂಡ ತೊಗೊಂಡ್ವಿ. ಹಬ್ಬದ ದಿನವೇ ಎಲ್ಲರೂ ಹಬ್ಬ ಮಾಡಿಬಿಟ್ಟಿದ್ರೆ ಅದೆಲ್ಲ ಪಾಸಿಬಲ್ ಆಗ್ತಾ ಇರಲಿಲ್ಲ, ಬಟ್ ಅವರೆಲ್ಲ ಮಾಡೋಂಗಿರ್ಲಿಲ್ಲ ಅಂತ ನೆಕ್ಸ್ಟ್ ವೀಕ್ ಮಾಡಿದ್ದು. ಅಂತೂ ನಾನು ಹಬ್ಬದ ಟೈಮ್ಗಳಲ್ಲಿ ಎಲ್ಲರೂ ಅವ್ರವ್ರ ಮನೆ ಬಿಟ್ಟು ಬರೋದಕ್ಕೆ ಆಗೋದಿಲ್ಲ, ಫ್ರೀ ಮಾಡಿಕೊಂಡು ಅಂದರೆ ಆಂಟಿ ಮನೇಲಿ ಅವ್ರ ಮನೇಲೆಲ್ಲ ತ್ರೀ ಡೇಸ್ ಕೂರಿಸ್ತಾರೆ. ಸೊ ಆವಾಗ ಹಬ್ಬದ ದಿನ ಆಗಿಲ್ಲ ಅಂದರೆ ಅದು ನೆಕ್ಸ್ಟ್ ಡೇ ಹೋಗಿ ಕುಂಕುಮ ಎಲ್ಲ ತೊಗೊಂಡು ಬಂದಿದ್ದಿದೆ. ಏನೋ ಒಟ್ಟಿನಲ್ಲಿ ಈ ಸಲ ಮೂರು ಜನದ ಹಬ್ಬ ನಾವು ನೋಡ್ದಂಗಾಯಿತು ನೆಕ್ಸ್ಟ್ ವೀಕ್ ಮಾಡಿದ್ದಕ್ಕೆ.
ಮನೆ ಬಂದ್ವಿ ಇವಾಗ ಜಸ್ಟ್. ಮೂರು ಮನೆಯಲ್ಲಿ ಮಾಡಿದ್ರು. ಒಂದು ನನ್ನ ಫ್ರೆಂಡ್ ಅಮ್ಮ ಮನೇಲಿ, ಇನ್ನೊಂದು ನನ್ನ ಫ್ರೆಂಡ್ ಮನೆ ಪ್ರತಿಭಾ ಮನೆ, ಇನ್ನೊಂದು ನನ್ನ ಫ್ರೆಂಡ್ ಮಂಜುಳಾ ಮನೆ. ಸೊ ಮಂಜುಳಾ ಮನೆಯಲ್ಲಿ ಮತ್ತೆ ಆಂಟಿ ಮನೆಯಲ್ಲಿ ಚೆನ್ನಾಗಿ ಕೂರಿಸಿದ್ರು. ಪ್ರತಿಭಾ ಮನೆಯಲ್ಲಿ ಏನು ಕೂರಿಸಿರ್ಲಿಲ್ಲ, ಅವ್ರು ಜಸ್ಟ್ ಸುಮ್ಮನೆ ಸೀರೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ಲು ಅಷ್ಟೇನೆ. ಪಾಪು ಇದಲ್ವಾ, ಪಾಪು ಎಲ್ಲ ಇಟ್ಕೊಂಡು ಮಾಡೋಕ್ಕಾಗಲ್ಲ ಅಂತ ನಾನು ಬಂದೆ.
Good night friends.
ಹ್ಞೂ, ಗುಡ್ ನೈಟ್ friends. ಈಗ ಮಲ್ಕೋತೀನಿ friends. ಬಂದಾಗಿಂದ ಬುಕ್ ಮುಟ್ಟಿಲ್ಲ friends, ಓದಲಿಲ್ಲ friends,
ಇಲ್ಲ friends.
ಟೈಮೇ ಇಲ್ವಂತೆ ಓದೋದಕ್ಕೆ, ಏನು ಮಾಡೋಕ್ಕಾಗಲ್ಲ. ಸೊ ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಮಲ್ಕೊಳ್ಳೋದು ಅಷ್ಟೇ.
ಈ.
ಮಲ್ಕೊಂಡು ಬೆಳಗ್ಗೆ ಎದ್ದೊಳೋದು. ನಾಳೆ ಬೇರೆ, ನಾಳಿದ್ದು ಸಂಡೇ ಬಂದ್ಬಿಟ್ಟು
ಶ್ರಾವಣ ಮಾಡ್ತೀನಿ.
ಶ್ರಾವಣ ಮಾಡಬೇಕಲ್ವ, ಅದಕ್ಕೆ ನಾಳೆಲ್ಲ ಹೋಗಿ ಪೂಜೆ ಸಾಮಾನೆಲ್ಲ ತೊಗೊಂಬರ್ಬೇಕು. ನಾಳೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಾರ್ನಿಂಗ್ friends, ನಿನ್ನೆ ಅಲ್ಲಿ ಹೋಗಿ ಬಂದಮೇಲೆ ನೈಟು ನನ್ನ ಮಗನಿಗೆ ಜ್ವರ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ಒಂದು ಹೊತ್ತಲ್ಲಿ ಒಂದು ಟೂ ಓ ಕ್ಲಾಕ್ ಹಂಗೆ ಎದ್ದು ನೋಡ್ತೀನಿ, ಫುಲ್ಲು ಮೈಯೆಲ್ಲ ಸುಟ್ಟೋಗ್ತಾಯಿತ್ತು. ಅದಾದಮೇಲೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಬಿಟ್ಟು ಮಲಗಿಸ್ದೆ. ಫುಲ್ಲು ಟಯರ್ಡ್ ಆ ಥರ ಆಗ್ಬಿಟ್ಟಿದ್ದ ಅವನು. ಮಾತ್ರೆ ತೊಗೋತೀಯಪ್ಪೋ ಅಂತಂದೆ, ಅವನಿಗೂ ಆಗ್ತಾ ಇರಲಿಲ್ಲ, ಸುಸ್ತಾಗ್ತಾಯಿತ್ತು ಅನಿಸುತ್ತೆ. ಆಮೇಲೆ ಎದ್ಬಿಟ್ಟು ಮಾತ್ರೆ ಎಲ್ಲ ನುಂಗ್ಬಿಟ್ಟು ಮಲ್ಕೊಂಡ. ಈಗ ಸ್ಕೂಲ್ ಹತ್ರ ಹೋಗಿ ಸ್ವಲ್ಪ ಕೆಲಸ ಇತ್ತು ಅಂತೇಳಿ ಸೊ ಸ್ಕೂಲ್ ಹತ್ರ ಹೋಗಿದ್ದೆ, ಸ್ವಲ್ಪ ಕೆಲಸ ಇತ್ತು. ಮತ್ತು ಇವತ್ತೇನು ಸ್ಕೂಲಿಗೆ ಕಳಿಸ್ತಾ ಇರಲಿಲ್ಲ, ಬಟ್ ಮಂಡೆಯಿಂದ ಅವನಿಗೆ ಟೆಸ್ಟ್ ನಡೆಯುತ್ತೆ. ಬಟ್ ನೆಕ್ಸ್ಟ್ ವೀಕಿಂದ ಅವನಿಗೆ ಟೆಸ್ಟ್ ಇದೆ, ಹಾಗಾಗಿ ಹೋಗಿ ಬರಲಿ, ಇವತ್ತು ಆಫ್ ಡೇ ಅಲ್ವಾ. ಇಲ್ಲೇ ನಮ್ಮ ನೇಬರ್ ಒಬ್ಬರು ಹೋಗ್ತಾರೆ ಅವ್ರ ಮಗುನ ಕರ್ಕೊಂಬರೋದಕ್ಕೆ, ಹಾಗೆ ಅವ್ರ ಜೊತೆನೇ ಬಂದ್ಬಿಡಪ್ಪ, ನಡ್ಕೊಂಡೇನು ಬರಬೇಡ ಅಂತೇಳಿ ಕಳಿಸಿದ್ದೀನಿ. ಹೋಗಿದ್ದಾನೆ. ಇವಾಗ ಸ್ವಲ್ಪ ಪರವಾಗಿಲ್ಲ, ಫೀಲಿಂಗ್ ಬೆಟರ್ ಇತ್ತು. ಅದಕ್ಕೋಸ್ಕರ ನನಗೆ ಭಯ, ಇನ್ನು ನನಗೇನಾದರೂ ಸ್ಪ್ರೆಡ್ ಆಗಿಬಿಟ್ರೆ, ಅವನಿಗಾದರೆ ಬೇಗ ನನಗೆ ಸ್ಪ್ರೆಡ್ ಆಗಿಬಿಡುತ್ತೆ viral ಫೀವರ್ ಆದರೆ. ಅದಕ್ಕೋಸ್ಕರ ನಾಳೆ ಬೇರೆ ಮನೆ ದೇವರು ಶ್ರಾವಣ ಬೇರೆ ಮಾಡ್ತೀನಿ ಅಂತ, ಹಂಗಾಗಿ ನಿನ್ನೆ ಕುಂಕುಮಕ್ಕೆ ಹೋಗಿದ್ನಲ್ವಾ, ಸೊ ಅದೆಲ್ಲ ಕೊಟ್ಟಿರೋದೆಲ್ಲ ಹಂಗಂಗೆ ಇಟ್ಬಿಟ್ಟಿದ್ದೆ ನಾನು. ಬನಾನ ಎಲ್ಲ ಬಳೆ ಎಲ್ಲ ತುಂಬ ಅಂದರೆ ಮೂರು ಜನ ಮಿಸ್ ಆದರು ಹಬ್ಬದ ದಿನ ಮಾಡೋದಕ್ಕೆ. ಸೊ ನಿನ್ನೆ ಮೂರು ಜನ ಕೂಡ ಮಾಡಿದರು. ಬ್ಲೌಸ್ ಪೀಸ್ ಕೊಟ್ಟಿದ್ದಾರೆ, ಚೆನ್ನಾಗಿದೆಲ್ಲ ಕಲರು. ಸೊ ಈ ಥರ ಒಂದು ಬ್ಲೌಸ್ ಪೀಸನ್ನು ಕೊಟ್ಟಿದ್ದಾರೆ. ಇದೆಲ್ಲ ಅಂದ್ಕೊಳ್ತೀನಿ ಸ್ವಲ್ಪ ಚೆನ್ನ ಚೆನ್ನಾಗಿರೋದೆಲ್ಲ ಸ್ಟಿಚ್ ಮಾಡಿಡೋಣ, ಯಾವುದಕ್ಕಾದ್ರೂ ಮ್ಯಾಚ್ ಮಾಡಿ ಹಾಕ್ಕೋಬೋದು ಅಂತ. ಟೈಮೇ ಸಿಗೋದಿಲ್ಲ. ನೆನ್ನೆ ಏನೇನು ಕೊಟ್ಟರೋ ಅದೆಲ್ಲ ಹಾಗಾಗಿ ಎತ್ತಿಟ್ಬಿಟ್ಟಿದ್ದೆ. ಸ್ಪ್ರೇ ಇವಾಗ ಸ್ಕೂಲಿಂದ ಬಂದ್ನಲ್ವಾ, ಜಸ್ಟ್ ಹಾಗೆ ಕೆಲಸ ಎಲ್ಲ ಮಾಡಿಬಿಟ್ಟು ನನಗೂ ಕೂಡ ಯಾಕೋ ಗೊತ್ತಿಲ್ಲ ತುಂಬಾ ಸುಸ್ತು, ಫೀವರ್ ಬಂದಂಗೆ ಆಗ್ತಾ ಇದೆ. ಇನ್ನೊಂದು ಇದು ನನ್ನ favourite colour pink, pink colour ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಸೇಮ್ ಇದೆ, ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಅಷ್ಟೇ. ಇದು ಒಂಥರ ಓವಲ್ ಶೇಪಲ್ಲಿದೆ, ಅಲ್ಲ ಆರ್ಟ್ ಶೇಪಲ್ಲಿದೆ, ಇದು ಸ್ವಲ್ಪ ಡೈಮಂಡ್ ಶೇಪಲ್ಲಿದೆ. ನೋಡಿ ಬ್ಲೌಸ್ ಪೀಸ್ ಈ ಥರದ್ದೆಲ್ಲ ಇದ್ರೆ ಸ್ಟಿಚ್ ಮಾಡಿ ಯಾವುದಕ್ಕಾದ್ರೂ ಮ್ಯಾಚ್ ಮಾಡಿ ಹಾಕೋಬೋದು. ಇನ್ನೊಂದು ತೆಂಗಿನಕಾಯಿ ಕೊಟ್ಟಿದ್ರು. ತೆಂಗಿನಕಾಯಿ ಎಲೆ ಅಡಿಕೆ ನಾನು ಆಲ್ಮೋಸ್ಟ್ ಅತ್ತೆ ಮನೆ ಕಟ್ ಕೊಟ್ಟು ಕಳಿಸ್ಬಿಡ್ತೀನಿ, ನಮ್ಮ ಅತ್ತೆ ಹಾಕ್ಕೊಳ್ತಾರೆ ಎಲೆ ಅಡಿಕೆನ. ನಾನು ನಮ್ಮ ಮನೆಯಲ್ಲಿ ಯಾರೂ ಎಲೆ ಅಡಿಕೆ ಹಾಕೋದಿಲ್ಲ. ಹಾಗಾಗಿ ನಾನು ಹಬ್ಬಕ್ಕೆ ಅಂತ ತಂದಿದ್ದಷ್ಟು ಒಂದಷ್ಟು ಎಲೆನ ಲಾಸ್ಟ್ ಇದರಲ್ಲಿ ಹೋಗುವಾಗ ಮನೆಗೆ ಹೋಗುವಾಗ ಎತ್ಕೊಂಡೋಗೋಣ ಅಂಥೇಳಿ ಇಟ್ಟಿದ್ದಂಥದ್ದು ಹೋಗೋಗ ಮರ್ತೇ ಹೋಗಿದ್ವಿ, ತಗೊಂಡೇ ಹೋಗಿಲ್ಲ.
ಇಲ್ಲೊಬ್ರು ಅಜ್ಜಿ ಇದ್ದರು ನಮ್ಮನೆ, ನಮ್ಮ ನಿಯರೆಸ್ಟು, ಅವ್ರಿಗೆ ಕೊಟ್ಬಿಡ್ತಾ ಇದ್ದೆ, ಅವ್ರಿಗೆ ಕೊಡ್ತಾ ಇದ್ದೆ ಪ್ರತಿ ವರ್ಷ. ಈಗ ಪಾಪ ಅವರು ಹುಷಾರು ತಪ್ಪಿ ಹಾಸಿಗೆ ಹಿಡಿದ್ಬಿಟ್ಟಿದ್ದಾರೆ. ಅವರೇನು ಊಟ ಎಲ್ಲ ಜಾಸ್ತಿ ಏನು ತಿಂತಾ ಇಲ್ವಂತೆ. ಮುಂಚೆ ಆದರೆ ಆ್ಯಕ್ಟಿವ್ ಆಗಿ ಓಡಾಡ್ಕೊಂಡಿದ್ರು, ಕೊಟ್ಬಿಡ್ತಾ ಇದ್ದೆ. ಏನು ಮಾಡೋಕ್ಕಾಗಲ್ಲಲ್ವ, ಏಜ್ ಆಯಿತು ಅಂದರೆ ಹಾಗೆ. ಈಗ ಅದಕ್ಕೆ ಈಗೆಲ್ಲ ಹಂಗೆ ಇಟ್ಟಿರ್ತೀನಿ, ನೋಡೋಣ ಯಾರಾದರೂ ಸಿಗ್ತಾರ ಎಲೆ ಅಡಿಕೆ ಕೊಡೋದಕ್ಕೆ ಅಂತೇಳಿ. ಅದಕ್ಕೆ ಅದ್ರ ಸಲುವಾಗಿ ಅಂತ ನಾನು ಜಾಸ್ತಿ ತೊಗೊಂಬರಲ್ಲ, ವೇಸ್ಟ್ ಆಗಿಬಿಡುತ್ತೆ ಅಂತ, ಎಲೆನ ಇದು ಮಾಡಬಾರ್ದು ಅಂದ್ಬಿಟ್ಟು. ಅಡಿಕೆ ಆದ್ರೆ ಬೇಕಾದ್ರೆ ಎತ್ತಿಟ್ಬಿಟ್ಟು ಮಾಡ್ಬೋದು. ಸೊ ಸಪ್ರೇಟ್ ಮಾಡಿದೆ. ಈ ಬಾಳೆಹಣ್ಣು ಇದಾಗ್ಬಿಟ್ಟಿದೆ, ಪಚ್ಚಿ ಥರ ಆಗ್ಬಿಟ್ಟು ಅಂಟ್ಕೊಂಡಿದೆ ಕವರ್ಗೆ. ತೊಗೊಂಬಂದೆ. ಈಗ ಹೋಗಿ ಸಂಜೆ ಅಷ್ಟರಲ್ಲಿ ದೇವ್ರ ಸಾಮಾನು ಅಂದರೆ ಪೂಜೆ ಸಾಮಾನೆಲ್ಲ ತೊಗೊಂಡು ಬರಬೇಕು. ನೋಡೋಣ, ಹಸ್ಬೆಂಡ್ಗೆ ಇವತ್ತು ಮೀಟಿಂಗ್ ಇದೆ ಅಂತ, ಅವ್ರು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅವ್ರು ಬಂದಮೇಲೆ ಹೋಗೋದಾ ಅಥವಾ ನೀರಿಗೆ ಕಾಲ್ ಮಾಡಿದೆ ಟ್ಯಾಂಕರ್ಗೆ, ಅವರು ಕಾಲ್ ಮಾಡಿದ್ರು ಬರ್ತಾಯಿದ್ದೀವಿ ಅಂತ. ಸೊ ಬನ್ನಿ ಅಂತ ಹೇಳಿದೆ. ಹಿಂಗೆ ಅವರು ಏನಾದರೂ ಬೇಗ ಬಂದರೆ ಹೋಗ್ಬಿಟ್ಟು ಇವತ್ತೇ ಎಲ್ಲ ತಂದು ಇಟ್ಬಿಡ್ತೀನಿ, ನಾಳೆ ಅಂದರೆ ಕಷ್ಟ ಆಗುತ್ತೆ. ಸೊ ನಾನು ಸ್ವಲ್ಪ ಲೇಟಾಗಿ ಬರ್ತಾರೆ, ಒಂಬತ್ತುವರೆ ಹತ್ತು ಗಂಟೆ ಆ ಥರ ಬರ್ತಾರೆ, ಆವಾಗ ಹೋಗೋಕ್ಕಾಗಲ್ಲ. ನೋಡೋಣ, ಅವ್ರು ಬೇಗ ಬಂದರೆ ಹೋಗಿ ತಂದಿಟ್ಬಿಟ್ರೆ ಮತ್ತು ನಾಳೆಗೆ ಅಡುಗೆ ಮಾಡ್ಕೊಳ್ಳೋಕ್ಕೆಲ್ಲ ಸರಿ ಹೋಗುತ್ತೆ. ನಾನು ಇಲ್ಲಾಂದರೆ ಬೆಳಿಗ್ಗೆ ಒಂದೊಂದಕ್ಕೂ ಒಂದೊಂದಕ್ಕೂ ಕಳಿಸ್ತಾ ಇರಬೇಕು. ನಾನು ಲಾಸ್ಟ್ ವೀಕ್ ನಮ್ಮ ಅತ್ತೆ ಮಾವ ಮನೇಲಿ ಮಾಡಿದಾಗೆಲ್ಲ ನೋಡ್ಕೊಂಬಿಟ್ಟಿದ್ದೀನಿ ಏನೇನೆಲ್ಲ ತರಬೇಕು ಅಂತ. ಅದು ಹಂಗೆ ತಂದ್ಬಿಟ್ಟು ಎಲ್ಲ ಜೋಡಿಸಿ ಇಟ್ಬಿಟ್ರೆ ಅವ್ರು ಬಂದು ಪೂಜೆಗೆ ರೆಡಿ ಮಾಡಿಕೊಂಡ್ರೆ ನಮ್ದು ಅಡುಗೆ ಬಡಿಸೋದು ಒಂದಷ್ಟೇ. ಹಂಗೆ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ನನ್ನ ಫ್ರೆಂಡ್ ಒಂದು ಸ್ಯಾರಿ ಕುಚ್ಚು ಕಟ್ಟೋದು ಕೂಡ ಇದೆ, ಅದನ್ನು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾಕೋ ನನಗೂ ಕೂಡ ತುಂಬ ಟಯರ್ಡ್ನೆಸ್ಸು, ಮೈಕೈಲ್ಲ ನೋವು, ಸುಸ್ತು ಆ ಥರ ಆಗ್ತಾಯಿದೆ. ಸ್ವಲ್ಪ ತಿಂಡಿ ತಿಂದ್ಬಿಟ್ಟು, ಇವಾಗ ತಿಂಡಿಗೆ ಅವಲಕ್ಕಿ ಒಗ್ಗರಣೆ ಮಾಡಿದೆ, ತಿಂಡಿ ತಿಂದ್ಬಿಟ್ಟು ಟ್ಯಾಬ್ಲೆಟ್ ಹಾಕ್ಕೊಂಡು ನಾನು ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿಬಿಟ್ಟು ಎದ್ದು ಆಮೇಲೆ ಕೆಲಸಗಳನ್ನ ಮಾಡ್ತೀನಿ. ಕೆಲಸಗಳೆಲ್ಲ ಆಗಿದೆ, ಆಮೇಲೆ ಅದೇ ಈ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡ್ಕೊಳ್ತೀನಿ. ಕುಚ್ಚು ಕಟ್ಟೋದಾಗಿರ್ಬೋದು, ಅದು ಇದು ಎಲ್ಲ. ಇದನ್ನ ಎತ್ತಿಟ್ಬಿಡೋಣ ಸಪ್ರೇಟ್ ಮಾಡಿದ್ದು, ಇಲ್ಲಾಂದರೆ ಹಂಗೆ ಇದ್ದರೆ ಅದು ಹಂಗೆ ಈಗ ನೋಡಿ ಬಾಳೆಹಣ್ಣೆಲ್ಲ ಒಂಥರ ಇದಾಗ್ಬಿಟ್ಟಿದೆ. ಅದಕ್ಕೋಸ್ಕರ ಅಂಥೇಳಿ ಇದು ಮಾಡಿದ್ದು. ನನ್ನ ಮಗನಿಗೆ ಮೇ ಬಿ ಏನಕ್ಕಾಯಿತು ಆ ಥರ ಜ್ವರ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಆದರೂ ಭಯನೇ, ಈಗೆಲ್ಲ ಕಡೆ viral ಫೀವರ್ viral ಫೀವರ್ ಅನ್ನೋದಕ್ಕೆ ಭಯ ಆಗುತ್ತೆ. ಪರವಾಗಿಲ್ಲ, ಇವಾಗ ಮಾರ್ನಿಂಗ್ ಸ್ವಲ್ಪ ಆರಾಮಾಗಿದ್ದ, ಏನು ಜ್ವರ ಏನು ಇರಲಿಲ್ಲ. ಅಂತೂ ಬೆಳಗ್ಗೆ ಬೆಳಗ್ಗೆನೆ ಟ್ಯಾಬ್ಲೆಟ್ ಎಲ್ಲ ಬೇಡ ಅಂದ್ಬಿಟ್ಟು ನಾನೇ ಹಾಕಲಿಲ್ಲ. ತಿಂಡಿ ತಿನ್ಕೊಂಡು ಆರಾಮಾಗಿ ಕೂಲಾಗಿ ಹೋದ ಸ್ಕೂಲ್ಗೆ, ಅಲ್ಲೂ ಕೂಡ ಆರಾಮಾಗಿ ನಡ್ಕೊಂಡು ಹೋದ. ಬಂದಮೇಲೆ ಸ್ವಲ್ಪ ಹೊತ್ತು ಟ್ಯಾಬ್ಲೆಟ್ ಹಾಕಿ ಮಲಗಿಸ್ತೀನಿ, ಆವಾಗ ರೆಸ್ಟ್ ಆಗುತ್ತೆ ಅವನಿಗೆ ಅಂತ. ನನಗೂ ಕೂಡ ಈಗ ಟೈರ್ಡ್ ಆಗ್ತಾಯಿದೆ, ಒಂದು ಸ್ವಲ್ಪ ಟ್ಯಾಬ್ಲೆಟ್ ಹಾಕ್ಕೊಂಡು ಮಲ್ಕೊಂಡು ಎದ್ಬಿಟ್ಟು ಆಮೇಲೆ ಕುಚ್ಚು ಕಟ್ಟೋದೆಲ್ಲ ಮಾಡ್ತೀನಿ.
ನೆಕ್ಸ್ಟ್ ಡೇ ಶ್ರಾವಣ ಪೂಜೆ ಎಲ್ಲ ಯಾವ ರೀತಿ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಅಲ್ಲಿ ತೊಗೊಂಡಿರುವಂಥ ಕೆಲವೊಂದು ಪಿಕ್ಚರ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.